ಹೋಮ್ ಸ್ಟೇ ಪ್ರವಾಸಿಗರಿಂದ ಸ್ಥಳೀಯರಿಗೆ ತೊಂದರೆ, ಉಪವಿಭಾಗಾಧಿಕಾರಿಗಳಿಗೆ ಗ್ರಾಮಸ್ಥರಿಂದ ಮನವಿ. ಸಕಲೇಶಪುರ ತಾಲೂಕಿನ ಹೆತ್ತೂರು ಹೋಬಳಿಯ ಚೀರಿ ಚಿನ್ನಹಳ್ಳಿ ಗ್ರಾಮದ ರಾಸ್ತಾ ಹೋಮ್ ಸ್ಟೇಗೆ ಆಗಮಿಸುವ ಪ್ರವಾಸಿಗರ ಕಿರಿಕಿರಿಯಿಂದ ಸಾರ್ವಜನಿಕರು, ರೈತರು ಮತ್ತು ಮಹಿಳೆಯರಿಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದು ಆರೋಪಿಸಿ ಸ್ಥಳೀಯ ಗ್ರಾಮಸ್ಥರು ಉಪವಿಭಾಗಾಧಿಕಾರಿಗಳಿಗೆ ದೂರು ಮನವಿ ಸಲ್ಲಿಸಿದ್ದಾರೆ. ಪ್ರವಾಸಿಗರು ವಿಶೇಷವಾಗಿ ರಜಾ ದಿನಗಳಲ್ಲಿ ರಸ್ತೆಗೆ ಅಡ್ಡಲಾಗಿ ಕಾರು ಮತ್ತು ಜೀಪುಗಳನ್ನು ನಿಲ್ಲಿಸಿ ಅಭಿಗಂಡಿ ಫಾಲ್ಸ್ನಲ್ಲಿ ಮದ್ಯಪಾನ ಮಾಡಿ ಅಮಲಿನಲ್ಲಿ ಮೋಜು ಮಸ್ತಿ ಮಾಡುತ್ತಾರೆ. ಇದರಿಂದ ಸಾರ್ವಜನಿಕರಿಗೆ, ಸ್ಥಳೀಯ ರೈತರಿಗೆ ಮತ್ತು ಮಹಿಳೆಯರಿಗೆ ಅನವಶ್ಯಕ ಶಬ್ದ, ಕಿರಿಕಿರಿ ಹಾಗೂ ಓಡಾಟದಲ್ಲಿ ತೊಂದರೆಯಾಗುತ್ತಿದೆ. ಇದಲ್ಲದೆ ಪ್ರವಾಸಿಗರು ರಸ್ತೆ, ಕೃಷಿ ಭೂಮಿ ಮತ್ತು ಜಲಪಾತದ ಸುತ್ತಮುತ್ತ ಮದ್ಯದ ಬಾಟಲಿಗಳನ್ನ ಎಸೆದು ಪರಿಸರವನ್ನ ಕಲುಷಿತಗೊಳಿಸುತ್ತಿದ್ದಾರೆ. ಸ್ಥಳೀಯರಾದ ಕಿರಣ್ ಮತ್ತು ಪ್ರಜ್ವಲ್ ಈ ಬಗ್ಗೆ ಪ್ರವಾಸಿಗರನ್ನ ಪ್ರಶ್ನಿಸಿದಾಗ ಕಿರಣ್ಗೆ ಮುಖ ಮೂತಿ, ಕಿವಿಯಿಂದ ರಕ್ತ ಬರುವಂತೆ ಗಂಭೀರವಾಗಿ ಹಲ್ಲೆ ಮಾಡಲಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರೂ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಗ್ರಾಮಸ್ಥರು ಆಕ್ಷೇಪಿಸಿದ್ದಾರೆ. ಈ ಸಮಸ್ಯೆಗೆ ತಕ್ಷಣ ಪರಿಹಾರ ಕಂಡುಹಿಡಿಯದಿದ್ದರೆ ಮುಂದಿನ ದಿನಗಳಲ್ಲಿ ತೀವ್ರ ಪ್ರತಿಭಟನೆ ನಡೆಸುವುದಾಗಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ಮನವಿ ಸ್ವೀಕರಿಸಿದ ಉಪವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿ ಗ್ರಾಮಸ್ಥರ ತೊಂದರೆಗಳ ಬಗ್ಗೆ ಗಂಭೀರವಾಗಿ ಪರಿಗಣಿಸುವುದಾಗಿ ಭರವಸೆ ನೀಡಿದ್ದಾರೆ. ಪ್ರವಾಸಿಗರಿಂದ ಸ್ಥಳೀಯರಿಗೆ ಯಾವುದೇ ತೊಂದರೆಯಾಗದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ವಳಲಹಳ್ಳಿ ರುದ್ರೇಶ್, ಕಿರಣ್, ಸುರೇಶ್, ಗಿಡ್ಡೇಗೌಡ ಮತ್ತು ಪುನೀತ್ ಉಪಸ್ಥಿತರಿದ್ದರು.
ಆ ಫಾಲ್ಸಲ್ಲಿ ಜನಗಳು ಬಂದು ನಮಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಆದರೆ ನಿನ್ನೆ ನಾವು ಬೆಳೆ ಕೆಲಸ ಮಾಡ್ತಾ ಇದ್ವಿ. ಅಲ್ಲಿ ನಮ್ಮ ತಮ್ಮನಾದ ಕಿರಣ್ ಅವರಿಗೆ ಹೊಡೆದಿದ್ದಾರೆ. ಆದರೆ ನಾವು ಕೇಳಕ್ಕೆ ಹೋದಾಗ ನೀನು ಯಾವಳೆ ಅಂತ ಕೇಳ್ದ. ಅದು ನನ್ನ ಅಕ್ಕ ಅಂತ ಹೇಳ್ದೆ. ಅದೇ ನೀನೇನು ಗಂಡ್ಸ ಹೆಂಗ್ಸ ಅಂತ ನನ್ನನ್ನು ಕೇಳ್ದ. ಏನು ಹಂಗಂತ ಕೇಳ್ತಾ ಇದೀಯ ಅಂದರೆ ನೀನೇನು ಬಾಯಿ ಬಂದಂಗೆ ಬೈದವನು. ಏನು ಪೊಲೀಸ್ನವ್ರು ಬರ್ತಾರೆ ಅನ್ನೋ ಹೊತ್ತಿಗೆ ನೀನು ರೇಪು ಅಂತ ಏನು ಕೇಸ್ ಕೊಡ್ತೀಯಾ ಅಂತ ಕೇಳ್ದ. ಆದರೆ ನಮ್ಮ ಕಡೆ ಜನ ತುಂಬ ಇದು ಮಾಡಿದರು. ಆದರೂ ನಮಗೆ ಬೆಲೆನೇ ಕೊಡಲಿಲ್ಲ ಅಲ್ಲಿ.
ಅಲ್ಲ, ನಿಮ್ಗೆ ಅಥವಾ ಅಲ್ಲಿ ಏನು ಭಯವಾದ ವಾತಾವರಣ ಇದೆಯಾ, ಏನಿದೆ ಅಲ್ಲಿ?
ಸಮಸ್ಯೆ ಇದೆ, ಒಂಟಿ ಹೆಂಗಸು ತಿರ್ಗಾಡೋಕ್ಕಾಗಲ್ಲ, ವಯಸ್ಸಾದವ್ರು ಇದ್ದಾರೆ, ದನ ಕರು ಹೊಡ್ಕೊಂಡು ಹೋಗೋಕ್ಕೆ ಸಮಸ್ಯೆಗಳಾಗ್ತವೆ. ಬಾಟ್ಲಿಗಳಿಂದ ಅವರು ನೆನ್ನೆ ಡ್ರಿಂಕ್ಸ್ನು ಮಾಡಿದರು. ಅಂದರೆ ಬಾಯಿ ಬಂದಂಗೆ ಮಾತಾಡಿದರು. ಒಂದು ಹೆಂಗಸು ಅನ್ನೋದು ನೋಡ್ದಲೇ ಬಾಯಿ ಬಂದಂಗೆ ಮಾತಾಡಿದ್ದಾರೆ. ಆದರೆ ನಮಗೆ ತುಂಬ ಬೇಜಾರಾಯಿತು. ಆದರೆ ಯಾವುದು ಕ್ರಮಗಳು ತಗಂದಿಲ್ಲ. ನೆನ್ನೆ ಈ ಥರ ಮಾಡಿದ ಮೇಲೆ ಪೊಲೀಸಿಗೆಲ್ಲ ಇನ್ಫಾರ್ಮ್ ಮಾಡಿದ್ದಾರೆ.
ನೀವು ಪೊಲೀಸ್ಗೆ ಏನಾದರೂ ತಿಳಿಸಿದ ವಿಷಯನ?
ಆದರೂ ನಾವು ಈ.
ಅಲ್ಲಿ ನಮ್ಮ ಚೀರಿ ಚಿನ್ನಹಳ್ಳಿ ಬಗಲ್ ಅಬ್ಬಿಗಂಡಿ ಫಾಲ್ಸ್ ಅಂತ ಒಂದು ಫಾಲ್ಸ್ ಇದೆ. ಅಲ್ಲಿ ಯಥೇಚ್ಛಾಗಿ ವೀಕೆಂಡಲ್ಲಿ ಟೂರಿಸ್ಟರ್ಸ್ ಬರ್ತಾ ಇರ್ತಾರೆ. ಅಲ್ಲಿ ಬಂದು ಮೋಜು ಮಸ್ತಿ ಮಾಡೋದು, ಮತ್ತು ಅಲ್ಲಿ ಬಾಟ್ಲಿಗಳು ಹೊಡೆಯೋದು. ಅಲ್ಲಿ ನಾವು ತೋಟಕ್ಕೆ ಹೋಗ್ಬೇಕಾದ್ರೆ ಅದೇ ದಾರಿ, ಮೇನ್ ದಾರಿ, ಅಲ್ಲಿ ದಾರಿಗೆ ಅಡ್ಡಗಾಗಿ ಜೀಪ್ಗಳು ನಿಲ್ಲಿಸಿ ಹೋಗೋದು, ಕೇಳಿದರೆ ಅವ್ರ ಮೇಲೆ ಹಲ್ಲೆ ಮಾಡೋಕೆ ಬರೋದು, ಈ ಥರ ಯಥೇಚ್ಛವಾಗಿ ತುಂಬ ಟೈಮಿಂದ ನಡೀತಾ ಇದೆ. ನಾವು ಸಹಿಸ್ಕೊಂಡು ಬರ್ತಾ ಇದ್ವಿ. ನಿನ್ನೆ ತಾನೇ ನಾವು ತೋಟದಲ್ಲಿ ಕೆಲಸ ಮಾಡಿ ಬರ್ಬೇಕಾದ್ರೆ ಅಲ್ಲಿ ರಸ್ತೆಗೆ ಜೀಪನ್ನ ಅಡ್ಡ ಹಾಕಿ ನಿಲ್ಲಿಸಿ ಒಂದು ಗಂಟೆ ಆದ್ರೂ ಅವರು ಗಾಡಿ ತೆಗಿಯಕ್ಕೆ ಬಂದಿಲ್ಲ. ಅವ್ರ ಸ್ಪಾಟಿಗೆ ಫಾಲ್ಸ್ ಹತ್ರ ಹೋಗಿ ಕರೆಯೋಕ್ಕೆ ಹೋಗಿ ಕರ್ಕೊಂಡು ಬಂದ್ರು ನಾವು ತೆಗಿಯೋದಿಲ್ಲ, ನೀವೇನು ಮಾಡ್ತೀರಾ, ಹೆಂಗೆ ತೆಗಿತೀರಾ ಗಾಡಿ, ಹೆಂಗೆ ತಗೊಂಡು ಹೋಗ್ತೀರಾ, ತಗೊಂಡೋಗಿ ಹಾಗೀಗಂತ ಅವಾಚ್ಯ ಶಬ್ದದಿಂದ ಬೈದವ್ರೆ. ಆಮೇಲೆ ಕೇಳೋದಕ್ಕೆ ಅವರು ನಮ್ಮ ಡ್ರೈ ಡ್ರೈವರ್ ಪಿಕಪ್ ನಮ್ಮ ಅವನ ಕಿರಣ್ ಅಂತ ಅವನ ಮೇಲೆ ಬಂದು ಅವನು ಹಾಂ ಕೂಲಿ ನನ್ನ ಮಕ್ಕಳ ನೀವು ಹಾಗೆ ಹೇಗೆ ಅಂತೇಳಿ ಅವಾಚ್ಯ ಶಬ್ದದಿಂದ ಬೈದು ಅವನಿಗೆ ಕಿವಿಗೆ ಹೊಡೆದು ಕಿವಿ ತಮಟೆ ಹೊಡೆದೋಗಿ ಕಿವಿಲಿ ಬ್ಲಡ್ ಬಂದಿದೆ.
ಬಿಡ ಕೂಲಿ ನನ್ನ ಮಕ್ಕಳು
ಈಗ ನಿನ್ನೆ ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ವಿ.
ಹೊಡೆದಿದ್ದಕ್ಕೆ ಸತ್ತೋಗಿದ್ರೆ ಏನು ಮಾಡ್ತೀವಿ?
ಮತ್ತು ಅಲ್ಲಿಂದ ನಾವು ನಮ್ಮ ಗ್ರಾಮಾಂತರ ಠಾಣೆಗೆ ಕಂಪ್ಲೇಂಟು ಕೊಟ್ಟಿದ್ದೀವಿ. ಅವರು ಅಷ್ಟಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವ್ರಿಗೇನೋ ದುಡ್ಡು ಹೋಗಿರ್ಬೋದು, ಏನೋ ಇರ್ಬೋದು, ಅಥವಾ ಯಾವುದೋ ಇನ್ಫ್ಲುಯೆನ್ಸ್ ಇರ್ಬೋದು, ಗೊತ್ತಿಲ್ಲ ನಮಗೆ. ಯಾವ ಥರ ನಮ್ಮನ್ನ ಒಂಥರ ಕೇರ್ಲೆಸ್ ಆಗಿ ನೋಡ್ತಾ ಇದ್ದಾರೆ. ರಾತ್ರಿ ಒಂಬತ್ತರ ಹತ್ತು ಗಂಟೆವರೆಗೆ ಇದ್ವಿ, ರೆಸ್ಪಾನ್ಸ್ ಮಾಡಿದ್ರು.
ರೈತರುಗಳನ್ನ
ಅವ್ರನ್ನ ಫಸ್ಟ್ ಕಳ್ಸಿದ್ರು, ಆಯ್ತು ನೀವು ಹೋಗಿ ಅಂದರು. ಅವರು ಖುಷಿಲಿ ನೆಗಾಡ್ಕೊಂಡು ಏನೋ ಸಾಧನೆ ಮಾಡೋರ್ ಥರ ಹೊರಟವ್ರೆ, ಬರ್ರೋ ಬರ್ರೋ ನಾಳೆ ಅಂತ ಅಂತ. ನಾವು ಹತ್ತು ಗಂಟೆ ನಮ್ಮನ್ನು ಕಳ್ಸಿದ್ರು ಹೋಗಿ ಅಂತ. ಬೆಳಗ್ಗೆ ಬರೋ ಹನ್ನೊಂದು ಹನ್ನೊಂದುವರೆ ಆದ್ರು ಎಫ್ ಐ ಆರ್ ಮಾಡಿಲ್ಲ. ಆಮೇಲೆ ಬಂದು ಕೇಳೋರು ಯಾವುದೋ ಒಂದು
ಫಸ್ಟ್ ಕರ್ಕೊಂಡು ಮೆಡಿಕಲ್ ಮಾಡಿಸ್ಬೇಕಿತ್ತು ಅವರು.
ಯಾವುದು ಮಾಡಿಲ್ಲ. ಅವ್ನಿಗೆ ಅಷ್ಟೊಂದು ಮೇಜರ್ ಮತ್ತೆ ಸ್ಕ್ಯಾನ್ ಮಾಡಿಸಿದ್ದೀವಿ. ಅವ್ನ ಕಿವಿಗೆ ಇಲ್ಲಿ ಆಗಲ್ಲ, ಹಾಸನ್ಗೆ ಹೋಗಿ ಅಂತ ಕಳ್ಸವ್ರೆ. ಇಲ್ಲಿ ಕಿವಿ ಡ್ಯಾಮೇಜ್ ಆಗಿದೆ, ಕೇಳಿಸಲ್ಲ, ತಲೆ ಎಲ್ಲ ನೋವು ಬರ್ತಾ ಇದೆ, ಹಾಸನ ಹೋಗವ್ನೆ. ಇಲ್ಲಿ ಪೊಲೀಸರು ನೋಡೋ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಏನು ಇವರು ಚೆಲ್ಲಾಟ ಆಡ್ತಾ ಇದ್ದಾರಾ, ಇವ್ರು ದುಡ್ಡಿದ್ರೆ ಮಾತ್ರ ನನ್ನ ನ್ಯಾಯ ಇಲ್ವಾ ನಮಗೆ? ಅದಕ್ಕೆ ಹೋಮ್ ಸ್ಟೇ ಏನೋ ರಾಸ್ತಾ ರಾಸ್ತಾ ಅಂತ ಅಂತೆ, ಹಾಂ ಕ್ಯಾನಹಳ್ಳಿ ರಾಸ್ತಾ ಕ್ಯಾನಹಳ್ಳಿ.
ಯಾವುದು ಹೋಮ್ ಹೋಮ್ ಸ್ಟೇ ಹೆಸರು? ಅಲ್ಲ, ಕನ್ಫರ್ಮ್ ಆಗಿ ಹೇಳಿ ಯಾವುದು?
ಅವರು ಓನರ್ ಸಮೇತ ಇದ್ರು, ಅವ್ರ ಅವ್ರ ಸಹಚರರು ಇದ್ರು, ಎಲ್ಲರೂ ನಮ್ಮಲ್ಲಿ ಗ್ರಾಮಸ್ಥರು ನಲ್ವತ್ತು ಜನ ಬಂದು ಹೇಳೋರು, ಯಾರಿಗೂ ಬೆಲೆ ಕೊಟ್ಟಿಲ್ಲ.
ರೈತರಿಗಿದೆ ಮರ್ಯಾದೆ.
ಇದೇ ಮರ್ಯಾದೆನ ಅವರು ರೈತರುಗಳು ಕೊಡೋದು? ಬರಲಿ, ಮೋಜ ಮಸ್ತಿ ಮಾಡೋ ಮಾಡ್ಕೊಳ್ಳಿ, ನಾವು ಯಾರೋ ಕೇಳಕ್ ಬಂದಿದ್ವ. ಇದೇ ಇನ್ಸಿಡೆಂಟ್ ಎರಡು ದಿನ ಹಿಂದೆನೂ ಆಗಿತ್ತು. ನಾನು ನನ್ನ ಗಾಡಿಯಲ್ಲಿ ಬರ್ಬೇಕಾದ್ರೆ ರೋಡಲ್ಲಿ ನಿಲ್ಸೋರು ಒಂದು ಗಂಟೆ ಬಂದಿಲ್ಲ. ಬೇಸಿಗೆ ಇತ್ತು, ನಾನು ಫೋರ್ ವೀಲ್ ಗಾಡಿ ನಾನು ಚರಂಡಿ ನೆಕ್ಸ್ಟ್ ಹತ್ಕೊಂಡ್ ಬಂದಿದ್ದೀನಿ, ಕರೆಯಕ್ಕೆ ಹೋಗಿಲ್ಲ. ಈಗ ಮತ್ತೆ ಅದೇ ಥರ ಘಟನೆ ಮಾಡ್ತಿದ್ದಾರೆ. ಅವರಿಗೆ ಯಾವ ಥರ ಕ್ರಮ ತಗೊಳ್ತಾರೆ ಗೊತ್ತಿಲ್ಲ.
ಯಾವ ರೋಡ್? ಸರ್ಕಾರಿ ರೋಡಾ?
ಸರ್ಕಾರಿ ರೋಡು ಯಾವ ಕ್ರಮ ತಗೊಳ್ತಾರೆ ಗೊತ್ತಿಲ್ಲ. ಪೊಲೀಸ್ ಇಲಾಖೆಯವರಿಗೆ ಖಡಕ್ ನಾನು ವಾರ್ನ್ ಮಾಡ್ತಾ ಇದ್ದೀನಿ, ನಿಜವಾಗ್ಲೂ ಯಾವ ಥರ ಆಕ್ಷನ್ ತಗೊಳ್ದೆ ಅವ್ರಿಗೆ ಏನು ತಗೊಳ್ತೀರಾ ನೋಡಿ. ಇನ್ನೊಂದು ಎರಡು ಗಂಟೆ ಇಲ್ಲ ಹಾಸನ ಹೋಗಿ ನಾವು ವರಿಷ್ಠಾಧಿಕಾರಿಗೆ ಕಂಪ್ಲೇಂಟ್ ಕೊಡ್ತೀವಿ. ಮತ್ತು ಇದು ಯಾವ ಲೆವೆಲ್ಗೆ ಹೋಗುತ್ತೆ ಗೊತ್ತಿಲ್ಲ. ನಾವು ಬೆಳೆಗಾರ ಸಂಘದಿಂದ ಮತ್ತು ಯಾವ್ಯಾವ ಸಂಘಟನೆಗಳಿದೆ ಎಲ್ಲ ಸಂಘಟನೆಯಿಂದ ಉಗ್ರವಾಗಿ ಪೊಲೀಸ್ ಸ್ಟೇಷನ್ ಮುಂಗಡೆ ಈಗ ಪ್ರತಿಭಟನೆ ಕೊಡ್ತೀವಿ.
ನ್ಯಾಯ ಕೊಡ್ಬೇಕು ನಮ್ಮ ಹುಡುಗನಿಗೆ.
ಸಿ ಡಿ ರಾಮೇಗೌಡ ಅಂತೇಳಿ ಮಾಜಿ ಸೈನಿಕ. ಹಾಗೆ ನಮ್ಮ ಲ್ಯಾಂಡು ಅಲ್ಲೇ ಇರೋದ್ರಿಂದ ತುಂಬ ಜನ ವೀಕೆಂಡು ಬರ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ. ಮತ್ತು ನಾವು ಕೂಲಾಗಿ ಹೇಳಿರ್ತೀವಿ, ಬನ್ನಿ ನೀವು ನೋಡಿ, ನೋಡೋದು ನಾವೇನು ಅಬ್ಜೆಕ್ಷನ್ ಮಾಡಲ್ಲ. ಬಟ್ ಆದ್ರೂ ಬಾಟ್ಲಿ ಹೊಡೆಯೋದು ಮತ್ತು ರೋಡಿಗೆ ಅಡ್ಡಾಡಲ್ಲ ಸರ್, ಯಾಕೆಂದರೆ ಯೂ ಟರ್ನ್ ಮಾಡಬೇಕು ಅಲ್ಲಿ. ಹಾಗಾಗಿ ಅಲ್ಲಿ ತುಂಬ ಡಿಸ್ಟರ್ಬ್ ಆಗುತ್ತೆ. ಕೆಲವರು ಎಲ್ಲೋ ಎಲ್ ಬೋರ್ಡ್ನವ್ರು ಬರ್ತಾರೆ, ಅಡ್ಡ ನಿಲ್ಲಿಸಿರ್ತಾರೆ, ಅಲ್ಲಿ ಗಾಡಿ ಟರ್ನ್ ಮಾಡೋಕ್ಕಾಗಲ್ಲ. ಆ ಸ್ಪಾಟ್ ನೋಡಿದರೆ ಗೊತ್ತಾಗುತ್ತೆ ಡೇಂಜರ್ ಪ್ಲೇಸ್ ಇದ್ವಿ. ಮತ್ತು ಓವರ್ ವೀಕೆಂಡಲ್ಲಂತೂ ತುಂಬ ಜನ ಬರ್ತಾರೆ. ನಿನ್ನೆ ಇದೇ ಸೇಮ್ ಘಟನೆ ಆಗಿರೋದು. ತೋಟದಿಂದ ಕರ್ಕೊಂಡು ಬರ್ಬೇಕಾದ್ರೆ ಪ್ರಜ್ಜು ಅವ್ರ ತೋಟಕ್ಕೆ ಹೋಗಿದ್ದಾರೆ, ಕಿರಣ್ ಅಂತ ಹುಡುಗ ಕರ್ಕೊಂಡು ಬರ್ಬೇಕಾದ್ರೆ ಅವರು ಟೋಟಲಿ ಡ್ರಿಂಕರು, ಟೋಟಲಿ ಡ್ರಿಂಕ್ ಮಾಡ್ಕೊಂಡು ಅವರು ಅವ್ರು ಕೇಳೋ ಹೊತ್ತಿ ಮತ್ತು ಅವರನ್ನೇ ಏನು ಪೊಲೀಸ್ ಸ್ಟೇಷನ್ಗೆ ಕೊಡ್ತೀಯಾ, ರಿಪೋರ್ಟ್ ಮಾಡು, ಕಂಪ್ಲೇಂಟ್ ಮಾಡು, ಈಗಲೇ ಕರ್ಕ ಆ ಪೊಲೀಸ್ನವರು ಬಂದಿದ್ದಾರೆ ಮತ್ತೆ ಕರ್ಕೊಂಡೋಗಿ. ಬಟ್ ಅದೊಂದು ತಪ್ಪು ಮಾಡಿದ್ದಾರೆ ಅಂದ್ರೆ ಅವರು ಮೆಡಿಕಲ್ ಮಾಡಿಲ್ಲ. ಈಗ ಅವರು ನಾನ್ ಡ್ರಿಂಕರು ಅಂತ ಆಗುತ್ತೆ. ಈಗ ಆ್ಯಕ್ಚುಲಿ ಪೊಲೀಸ್ನವ್ರು ಬಂದಮೇಲೆ ಫಸ್ಟ್ ಕೆಲಸ ಪೊಲೀಸ್ನವ್ರು ಮಾಡಬೇಕಾಗಿತ್ತು, ಮೆಡಿಕಲ್ ಮಾಡಬೇಕಾಗಿತ್ತು. ಫಸ್ಟ್ನೇದು ಮೆಡಿಕಲ್ ಮಾಡಿಲ್ಲ. ಈಗ ನಮ್ಮ ಹುಡುಗ ಇಲ್ಲಿ ಅಡ್ಮಿಟ್ ಆಗಿದ್ದಾನೆ ಮತ್ತು ಡಿಸ್ಚಾರ್ಜ್ ಆಗಿ ಹಾಸನಕ್ಕೆ ಕಳಿಸಿದ್ದೀವಿ. ಅವ್ನು ಹಾಸನ ಅದರಲ್ಲೂ ಕಿವಿಗೆ ಬ್ಲಡ್ ಬಂದಿದೆ. ಮತ್ತು ಏನಾರು ಆದರೆ ನಾವು ಇಲ್ಲಿ ಡಿಪಾರ್ಟ್ಮೆಂಟು ತಾಲೂಕಿನ ಏನು.